ಏನೋ ರೇಟು ಸಮಯ?
ನೋಡೋಣ, ಯಾವ್ದು ಬೇಕು ನೋಡೋಣ.
ನಿನ್ನವ ಎಲ್ಲನೋ? ಎಲ್ಲ ನಿನ್ನವೇ. ಯಾವ ಊರು?
ಹೊಸೂರ ನಾವು.
ಹೊಸೂರು. ಏನು ನಿನ್ನ ಹೆಸರು?
ರಘು.
ರಘು. ಯಾಕೆ ಗೊತ್ತಾ ನನ್ನ ಹೆಸರು ರಘುನ? ನೀವೇ ಸಾಕಿರೋದೇನಾ?
ಇಲ್ಲ, ನಾ ತಗೊಂಬಂದಿರೋದು.
ತೊಗೊಂಬಂದಿರವಾ? ಲಾಸ್ಟ್ ರೇಟ್ ಏನು ಬಿಟ್ಟಿದ್ಯಾ?
ಓಯ್, ಇಪ್ಪತ್ತು ಸಾವಿರ ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದು.
ನೋಡ್ರಿ, ಚಂದಾಪುರ ಬನ್ನಿ, ಶನಿವಾರ ಸಿಗ್ತಾನೆ ರಘು ಅಂತೆ. ಏನು ನಿನ್ನ ನಂಬರ್ ಕೊಡು.
Nine three four five eight seven nine three four five eight seven double one eight two
ಏ ಎರಡೆರಡು ಹೇಳು. Nine three four five eight seven double one eight two contact ಮಾಡಿ. ಬಕ್ರೀದಿಗೆ ಒಳ್ಳೆ ಸಿಗುತ್ತೇನಪ್ಪ?
ಹಾಂ, ಸಿಗುತ್ತಣ್ಣ.
ಓತಾನೆ ಸಿಗುತ್ತಾ?
ಓತ್ ಎಲ್ಲ ಓದ್ತದಣ್ಣ.
ಹಾಂ, ಇದು ಮೇಕೆ?
ಮೇಕೆ ಇಲ್ಲ ಅಣ್ಣ.
ಮೇಕೆ ಸಿಗುತ್ತಾ? ಮೇಕೆನೂ ಸಿಗುತ್ತೆ. ಹೌದಾ? ಏ ಒಳ್ಳೆ ಐಟಮ್ ಬಂದಿದೆ ಅಲ್ಲೆಲ್ಲ. ಒಂದು ಲಕ್ಷ ಹೇಳ್ತಾವನಪ್ಪು.
ಒಂದ್ ಲಕ್ಷ ಹೌದು.
ಹಾಂ, ಒಳ್ಳೆ ಮಾರ್ಕೆಟು, ದಯವಿಟ್ಟು ಬನ್ನಿ. ಬಕ್ರೀದ್ ಒಳ್ಳೊಳ್ಳೆ ಕುರಿ ಮೇಕೆ ಎಲ್ಲ ಸಿಗುತ್ತೆ. ನಿಮ್ದಾ ಗುರು? ಏನು ರೇಟ್ ಗುರು?
ಮೂವತ್ತು ಸಾವಿರ ಅಣ್ಣ ತಲೆ.
ಮೂವತ್ತು ಸಾವಿರ ಹೇಳ್ತಾರೆ. ಎಲ್ಲ ನಿಮ್ಮವೇನಾ? ಏನು ತಮ್ಮ ಹೆಸರು?
ಆನಂದ್ ಅಂತ.
ಆನಂದ್.
ಮಾಗಡಿಲಿ ನೆಲಮಂಗಲ ಬಂದಿದ್ರಲ್ಲ,
ಹಾಂ ಹಾಂ, ನೋಡಪ್ಪ, ಮ್ಯಾ ನೆಲಮಂಗಲದಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಎಲ್ಲಿ ನಿಮ್ಮೂರು?
ಮಾಗಡಿ.
ಏ ಮಾಡಿ ನೀನಾ? ನೋಡಪ್ಪ, ನಮ್ಮ ಹುಡುಗ ಮಾಡಿನಲ್ಲಿ ಹಾಕಿದ್ದೀನಿ. ಫೋನ್ ನಂಬರ್ ಕೊಡುಗ್ರಿ ಇನ್ನೊಂದ್ಸಲಿ.
Double nine seven two nine three six double zero one double zero one
Double nine seven two nine three six double zero one contact ಮಾಡಿ. ಬಕ್ರೀದ್ಗೆ ಒಳ್ಳೆ ಸಿಗುತ್ತಾವೆ, ಯಾವ ಐಟಮ್ ಬೇಕಾದ್ರೂ ಸಿಗುತ್ತೆ ಅಲ್ವೇನಪ್ಪ?
ಹೌದು, ಅಮೀನ್ ಗಾಡಿ ಇದೆ, ಸಿನ್ನೂರ್ ಇದೆ, ಬಾಗೇವಾಡಿ ಇದೆ, ಎಲ್ಲ ಥರ ನಾಟಿ ಇದೆ.
ಹಾಂ, ಏನು ಹೆಸರಿಂದ ನೀನು?
ಆನಂದ್ ಅಂತ.
ಆನಂದ್. ಆನಂದ್. ಏ ಒಳ್ಳೆ ಕ್ಲೀನಾಗೂ ಇಟ್ಟವ್ರೆ, ನೀರು ಗೀರು ಕುಡ್ಸಿಲ್ಲ.
ಎಲ್ಲ ನಾವು
ಹಾಂ, ಸ್ವಂತ ಸಾಕಿರೋದು. ಕಾಂಟ್ಯಾಕ್ಟ್ ಮಾಡಿ ದಯವಿಟ್ಟು. ಎಲ್ಲ ಐಟಮು ಸಿಗುತ್ತಂತೆ. ಯಾವ ಐಟಮ್ ಸಿಗುತ್ತೆ ಹೇಳಪ್ಪ?
ಅಣ್ಣ, ಸಿನ್ನೂರ್ ಸಿಗುತ್ತೆ, ಬಾಗೇವಾಡಿ ಸಿಗುತ್ತೆ, ಅಮೀನ್ ಗಾಡಿ ಎಳಗ ಸಿಗುತ್ತೆ, ನಾಟಿ ಸಿಗುತ್ತೆ ನಮ್ದು.
ಹಾಂ ಹಾಂ ಹಾಂ, ಇದು ಮಧುರು?
ಮಧುರ್ ಸಾಕಿಲ್ಲ ಅಣ್ಣ ಅದು.
ಹೌದಾ?
ಹ್ಮ್, ಅದು ನಮ್ದೆಲ್ಲ ದೊಡ್ಡ ಮರಿ.
ಮಾಡಿದಲ್ಲಿ ಎಲ್ಲಿ?
ಮಾಗಡಿ ರೋಡ್, ತಾವರೆಕೆರೆ.
ಆನಂದವಾಗಿ ಅಪ್ಪು ಸಖತ್ತಾವೆ. ನಮ್ಮ ತಾವರೆಕೆರೆ ಹುಡುಗ, ತಾವರೆಕೆರೆನಲ್ಲಿ ಅವ್ರ ತೋಟ ಎಲ್ಲ ಫಾರ್ಮ್ ಎಲ್ಲ ಇದೆ. ನಾಳೆ ತಾವರೆಕೆರೆನಲ್ಲೂ ಮಾಡ್ತೀನಿ ಆನಂದ್, ಬಿಡಲ್ಲ.
ಜೋಳ ಪಚಾಸ್ಕು ಭಾರಿ ಖುಷಿ. ಹೋದ್ದಲ್ಲ ಅನ್ನ.
ಏ ಇಲ್ಲೇನಾ
நம்ம இன்னும் கேட்டு வாங்கலாம். அறுபதாயிரம் ஐம்பத்தாறாயிரம் கேட்டு.
ಇಲ್ಲೇನಾ?
ಏನು ರೇಟಪ್ಪ ಇದು?
ಅಣ್ಣ ಜೊತೆ ಅರವತ್ತೈದು ಅಣ್ಣ.
ಜೊತೆ ಅರವತ್ತೈದು ಅಂತ.
ಅರವತ್ತೈದು
ಲಾಸ್ಟ್ ಬಿಡೋದು
ಲಾಸ್ಟ್ ಬಿಡೋದು ಅರವತ್ತು ಸಾವಿರ ಬಂದು ಬಿಡ್ತೀನಿ ನೋಡೋಣ.
ಅರವತ್ತು ಸಾವಿರ, ಮೂವತ್ತ್ಮೂರು ಸಾವಿರಕ್ಕೆ.
ಹಾಂ
ಇಲ್ಲ ನೋಡೋಣ, ನೀರು ಗೀರು ಕುಡಿಸಿದ್ಯೇನಾ?
ನೋಡ್ಕೋ, ಚೆಕ್ ಮಾಡ್ಕೋ.
ಹಾಂ, ಏಯ್ ಎಷ್ಟಲ್ಲ?
ಎರಡಲ್ಲು.
ಸೆವೆಂಟಿ ಫೈವ್ ಕೊಡ್ತೀನಿ.
ಅಣ್ಣ ನಿಮ್ಮವ್ವ ಕೆಂಪು ದಾರ ಕಟ್ಬಿಟ್ಟಿದ್ಯಾ?
ಅವ್ರ ಇನ್ನ ಹತ್ರ ಅವ್ರಿಗೆ ಮಾತಾಡಿ ಬೇಡ ಹೇಳಿ.
ಏ ನಮ್ಮವ್ರೇನಾ? ಏ ಬ್ಯಾಡ ಅವ್ರೇನಪ್ಪ? ಏನು ರೇಟ್ ಹೇಳ್ತಾ ಇದೆಯಾ?
ಮೂವತ್ತೈದು ಒಂದು ತಲೆಗೆ.
ಮೂವತ್ತೈದು ಅಂತಲ್ಲ, ಎಷ್ಟು? ಎರಡಲ್ಲ ಬಾ ಆಯ್ತು ಕಡೆ.
ಹಾಂ, ಎರಡಲ್ಲ.
ನಿನ್ನ ಗಾಡಿ ಏನೇ, ನಿನ್ನ ಗಾಡಿ ಏನೇ ಎತ್ಕೊಳಕಲ್ಲ ಬಾ. ಹೋಗ್ಲಿ ಬಿಡು, ನಮ್ಮ ಹುಡುಗ ಇದ್ದಾನೆ, ನೀನೇನೋ ಬರೋಕ್ಕಾಗಲ್ಲ ಅಂತೀಯ. ಬಾ ನಮ್ಮ ಹಳೆ ಇರೋ ಇರೋ. ಏಯ್
ನೀನ್ ಮಾತಾಡು, ನೀನ್ ಮಾತಾಡು.
ಏಯ್ ನೀ ಯಂಗ್ಸ್ಟರ್ಸಾ? ಏನ ನಿನ್ನ ಹೆಸರು?
ಕುಶಾಲ್ ಅಂತ.
ನಮ್ಮ ಬ್ಯಾಡ್ರಳ್ಳಿ ಅಂತ ಏನಾರಪ್ಪ ಕುಶಾಲ. ನಿಮ್ದು ಅಥವಾ ಇದು ಇದೆಯಾ, ಫಾರ್ಮ್ ಇದೆಯಾ ಇಲ್ಲಿ ಬ್ಯಾಡ್ರಳ್ಳಿನಲ್ಲಿನಾ?
ಮನೆ ಹತ್ರನೇ, ಕೆ ಎಲ್ ಇಲ್ಲ ಕಾಲೇಜ್ ಹತ್ರ.
ಹೌದಾ? ಎಷ್ಟು ಹಾಕಿದೀಯಾ?
ನೂರ ನಾಲ್ಕು, ನೂರು ನೂರು.
ಹಾಂ, ಏ ಬರ್ತೀನೋ ನಾಳೆ ಯಾವಾಗ ಬರ್ತೀನಿ. ನೀನು ಯಾವ ನಿನ್ನ ನಂಬರ್ ಕೊಡು ಈಗ.
Nine eight four five eight nine four nine four nine eight four.
Nine eight four five eight nine four nine eight four. ಏ ಬರ್ತೀನಪ್ಪ, ಇವ್ರ ಫಾರ್ಮ್ಗೆ ಹಾಕ್ತೀನಿ, ಇದೆಯಂತೆ ನಮ್ಮವರು, ನಾವು ಸಪೋರ್ಟ್ ಮಾಡಬೇಕು. ಬಕ್ರೀದ್ಗೆಲ್ಲ ಯಾವ ಸಿಗುತ್ತೆ ಐಟಮ್ ನಿನ್ನ ಹತ್ರ?
ಎಲ್ಲ ಇದು ನಾಟಿ ಸಿಗುತ್ತೆ, ಮೇಕೆ ಸಿಗುತ್ತೆ.
ಎಲ್ಲ ಸಿಗುತ್ತಾ? ಮೇಕೆನೂ ಸಿಗುತ್ತಾ? ಆಯ್ತಪ್ಪ. ಏನು ಲಾಸ್ಟ್ ರೇಟ್ ಏನು ಬಿಡ್ತೀಯಾ?
ಲಾಸ್ಟ್ ರೇಟು ಮೂವತ್ತೆರಡು.
ಮೂವತ್ತೆರಡು. ಮಕಾನೆ ತೋರ್ಸಲ್ಲ ಅಂತಾನೆ ಯಾಕೋ ಪಾಪ. ಏ ಬಿಡಲ್ಲ ಗುರು, ನಾವೆಲ್ಲಿ ಬಿಡೋದು, ನಾವು ನಮ್ಮೂರವರು. ಹಾಂ, ಎಷ್ಟು ಕೋಳಿ ಸಾಕಿದ್ಯಾ?
ಹಾಂ, ಎಪ್ಪತ್ತವೆ.
ನಾಟಿನೇ, ಪ್ಯೂರ್ ನಾಟಿ, ಫೀಲ್ಡ್ ಒಳಗೆ ಬಿಟ್ಬಿಟ್ಟಿದ್ಯಾ?
ಹಾಂ, ನಂಬರ್ ನಾಟಿ. ಹೌದು ಹೌದು ಹೌದು.
ಏ ಇವರು ಫಾರ್ಮ್ ಬರ್ತೀನಿ, ಫಾರಮ್ ಹಾಕೋಣ. ಕೋಳಿದೇ ಬೇರೆ, ಕುರಿದೇ ಬೇರೆ, ಹಳ್ಳಿಕಾರ್ ಎತ್ತುಗಳೆಲ್ಲ ಇದೆಯಾ?
ಆಯ್ತು ಸರ್. ಇದೆ ಇದೆ.
ಹಾಂ ನೋಡ್ರಪ್ಪ, ಎಲ್ಲ ಮರಿಗಳೆಲ್ಲ ಇಟ್ಕೊಂಬಿಡೋಣ ನಿಮ್ಮ.
ಮರೆಲ್ಲ ಮಾರಕ್ಕೇನೆ.
तो व्लॉग देखने का वास्ते शुक्रिया। वीडियो पसंद आया तो वीडियो को लाइक करो, चैनल को सब्सक्राइब करो।
ಏ ಹಮಾರ ಬೇ ಚಾನಲ್ ಇಂಟ್ರಡ್ಯೂಸ್.
क्लिक करा कर अंकल ये अन्ना का भी चैनल है कहते हैं
हाँ, travel with Rao zero four.
travel with Rao zero four कहते हैं इनका चैनल का नाम है। इन्हों भी बकरे से रिलेटेड वीडियो डालती हैं, तो तुम्हें अगर इनका लेने का है कर को बोले तो इनके चैनल में जाको देख लियो तुम्हें बकरे।
ए हमारा भी चैनल में बात कर रहे हैं।
आंदा इन्हों भी चैनल का पकड़ लेकिन व्लॉग।
हाँ देखो बा.
हाँ, अन्ना का चैनल है, अन्ना के
देखो अण्णा का चैनल,
ಏ ನಮ್ಮ ನಮ್ಮ ಹುಡುಗರು ಇದ್ದಂಗೆ, ನಮ್ಮ ಮನೆ ಹುಡುಗರು ಇದ್ದಂಗೆ ಇವರು.
चैनल को भी सब्सक्राइब कर लियो। हाँ तो देखो अन्ना भी सब्सक्राइब कर को ही कहता हमारे चैनल को यहाँ को पहचान लिया हमना। तो देखो इनके चैनल को भी सब्सक्राइब करो, हमारे वीडियो को लाइक करो, अन्ना के वीडियो को भी लाइक करो। टिल then के लिए take care, tata, bye bye, see in the next vlog. तब तक के लिए अल्लाह हाफिज, बाय अಣ್ಣ, ಬಾಯ್.
ಬಾಯ್ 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 ಬಾಯ್.
ನಾನು ಐ ನೈ ತೂ ಬಿ ಆಯತೋ ಪಕಡೇಗ ವಯಸ್ಸಾ ನೈ.
ಕ್ಯಾ ಬೋಲ್ನಾ?
ಯಂಗ್ಸ್ಟರ್ಸ್ ಇವರು, ನಮ್ಮ ಹುಡುಗರು ಹತ್ತಿ ಬೆಳೆ ಇದಕ್ಕೆ ಬಂದಿದ್ದಾರೆ.
Hi guys, ಮೇರಾ ನಾಮ್, my name is Mohammed Ishaq Sharif.
ಇದು ಕ್ಯಾ ನಾಮ್ ತೇರ
ಇಲ್ಲಿ ಬಂದಿರೋದು ಗೋಟ್ಸ್, ಕುರಿ ಕುರಿ ತಗೊಳಕ್ಕೆ.
ಕುರಿ ತೊಳಕ್ಕೆ ಅಲ್ಲಪ್ಪ. ಇವರು ನಮ್ಮ ಹುಡುಗ ಚೆನ್ನಾಗವ್ರೆ ಹುಡುಗ.
ಇವರು ಕುರಿ ಕುರಿ ಡೀಲರ್ ಇವರು.
ಹಾಂ, ಕುರಿ ಡೀಲರು.
ಹಾ, ಎಲ್ಲ ಕುರಿ ಎಲ್ಲ ಕುರಿ ಬಗ್ಗೆ ಇವ್ರಿಗೆ ಗೊತ್ತು.
ಏಯ್ ನಾಮ್ ಬೋಲ್ ಇಂಟ್ರಡಕ್ಷನ್ ಕರ್ರ. हाँ
ಅಸ್ಗರ್ ಹೇಳು, tell me, tell your name.
Broker dealer
नहीं बा, तेरा नाम बोल दो बस.
Asghar
हाँ, किधर रहने का?
इधर ही electronic city.
We are from Electronic City, Bangalore.
electronics. हाँ, आपका
So we are born and
purchase करने के लिए.
फ़ोन नंबर देना, मैं फ़ोन में डालना उधर नंबर.
हाँ हाँ eight eight nine two
ए हल्लू बा, eight eight nine two double three zero four two four.
nine two double three zero four two four. So guys, I'm looking for uh, I'm looking to pursue my character in acting. If anyone uh, artist here, please contact me. I have given my
ಏ ಜಾದ ಹಾಂ ಇಪ್ಪತ್ತೈದುವರೆಗೆ ತೊಗೊಂಡಿದ್ದಾರೆ ನೋಡಿ.
ಇಪ್ಪತ್ತೈದುವರೆ.
ಎರಡಲ್ಲ ನಾಲ್ಕಲ್ಲ. ಇದು ಸರ್.